ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸುವ ಉದ್ದೇಶಕ್ಕಾಗಿ ಕೆಂಪು ಕಲ್ಲು ಸಾಗಾಟಕ್ಕೂ ರಾಜಧನ ಹೆಚ್ಚಿಸಿ ಸರ್ಕಾರವು ಜನಸಾಮಾನ್ಯರ ಬದುಕನ್ನ ದುಸ್ತರವನ್ನಾಗಿಸಿದೆ. ಸ್ಪೀಕರ್ ಯುಟಿ ಖಾದರ್ ಮತ್ತು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಇವತ್ತು ಜಿಲ್ಲೆಯ ಬಡವರು, ದುಡಿಯುವ ವರ್ಗದವರು ಕೆಲಸವಿಲ್ಲದೆ ಕಂಗಾಲಾಗಿದ್ದಾರೆ. ಕೆಂಪು ಕಲ್ಲು ಮತ್ತು ಮರಳಿನ ಪರವಾನಗಿಯನ್ನ ಏಕಾಏಕಿ ತಡೆ ಹಿಡಿಯುವ ಮೂಲಕ ಜಿಲ್ಲೆಯ ಅಭಿವೃದ್ಧಿಯನ್ನ ಕುಂಠಿತಗೊಳಿಸುವ ಕಾರ್ಯವನ್ನ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಮಾಡಿದೆ ಎಂದು ಬಿಜೆಪಿ ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಹೇಳಿದರು.
ಜನರ ಮೇಲೆ ಬೇರೆ ಬೇರೆ ತೆರಿಗೆಗಳನ್ನ ಹಾಕುತ್ತಾ ಜನಸಾಮಾನ್ಯರ ಬದುಕನ್ನ ಇವತ್ತು ದುಸ್ತರವಾಗಿ ಆ ಹಂತಕ್ಕೆ ತಲುಪಿಸತಕ್ಕಂತಹ ವಾತಾವರಣವನ್ನ ನಿರ್ಮಾಣ ಮಾಡಿದ್ದಾರೆ. ಇವತ್ತು ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ಈ ಕ್ಷೇತ್ರವನ್ನ ಪ್ರತಿನಿಧಿಸತಕ್ಕಂಥ ಸ್ಪೀಕರ್ ಖಾದರ್ ಅವರ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಬಡವರಿಗೆ, ದಕ್ಷಿಣ ಕನ್ನಡ ಜಿಲ್ಲೆಯ ದುಡಿಯುವ ಕೈಗಳಿಗೆ ಕೆಲಸವಿಲ್ಲದಂತಹ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಕಲ್ಲು ಮತ್ತು ಹೊಯ್ಗೆಗಳಿಗೆ ಏಕಾಏಕಿಯಾಗಿ ಪರವಾನಗಿಗಳನ್ನ ನಿಲ್ಲಿಸತಕ್ಕಂತಹ ವ್ಯವಸ್ಥೆಯ ಮುಖಾಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯನ್ನ ಕುಂಠಿತ ಮಾಡತಕ್ಕಂತಹ ಕೆಲಸ ಕಾರ್ಯಗಳು ಇವತ್ತು ಸರ್ಕಾರದ ಕಡೆಯಿಂದ ಆಗಿದೆ.
ಜಿಲ್ಲೆಯಲ್ಲಿ ತಲೆದೋರಿರುವಂತಹ ಕೆಂಪು ಕಲ್ಲು ಮತ್ತು ಮರಳು ಅಭಾವದ ಸಮಸ್ಯೆಗಳನ್ನ ಪರಿಹರಿಸದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಖಂಡಿಸಿ ಬಿಜೆಪಿ ಮಂಗಳೂರು ಮಂಡಲದ ವತಿಯಿಂದ ತೊಕ್ಕೊಟ್ಟಿನ ಫ್ಲೈಓವರ್ ಕೆಳಗಡೆ ಸೋಮವಾರದಂದು ನಡೆದ ಪ್ರತಿಭಟನೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ದಿವಾಳಿಯ ಅಂಚಿನಲ್ಲಿರುವ ಕಾಂಗ್ರೆಸ್ ಸರ್ಕಾರವು ಗ್ಯಾರಂಟಿಗಳಿಗೆ ಹಣ ಹೊಂದಿಸಲು ಬಡವರ ಹೊಟ್ಟೆಗೆ ಹೊಡೆದಿದೆ. ಕೆಂಪು ಕಲ್ಲನ್ನ ಅಧಿಕಾರಿಗಳು ಗಣಿಗಾರಿಕೆಯ ಪಟ್ಟಿಗೆ ಸೇರಿಸಿದ ಪರಿಣಾಮ ಇವತ್ತು ಕೋರೆಗಳಲ್ಲಿ ಯಾವುದೇ ರೀತಿಯ ಕೆಲಸ ನಿರ್ವಹಿಸದಂತಾಗಿದೆ. ಪರಿಣಾಮ 32 ರೂಪಾಯಿಗೆ ಸಿಗುವ ಕೆಂಪು ಕಲ್ಲಿನ ದರ 52 ರೂಪಾಯಿಗೆ ಏರಿಕೆಯಾಗುವಂತಿದೆ. ಈ ಸಮಸ್ಯೆಗೆ ಪರಿಹಾರ ಮಾಡುವ ಯೋಜನೆಯಡಿ ಅಧಿಕಾರಿಗಳಿಗೆ ಒತ್ತಡ ತರುವ ಕೆಲಸವನ್ನ ಅನೇಕ ಬಾರಿ ಮಾಡಲಾಗಿದೆ. ಸರ್ಕಾರ ಮಾತ್ರ ಯಾವುದನ್ನ ಪರಿಗಣಿಸದೆ ಜನವಿರೋಧಿ ನೀತಿ ಅನುಸರಿಸಿದೆ. ಪರವಾನಗಿಯ ನೆಪದಲ್ಲಿ ಸಾಂಪ್ರದಾಯಿಕ ಮರಳುಗಾರಿಕೆಗೂ ಅಧಿಕಾರಿಗಳು ಅವಕಾಶ ಕೊಡದ ಪರಿಣಾಮ ನೆರೆ ಬಂದು ರೈತರು ಕೃಷಿ ಮಾಡಲು ಸಂಕಷ್ಟ ಎದುರಿಸುವಂತಾಗಿದೆ. ಮುಂದಿನ ದಿವಸಗಳಲ್ಲೂ ಜನಸಾಮಾನ್ಯನಿಗೆ ಶಕ್ತಿ ನೀಡುವ ಕಾರ್ಯವನ್ನ ಬಿಜೆಪಿ ಮಾಡ್ತಿದೆ. ಆದಷ್ಟು ಶೀಘ್ರನೇ ಕೆಂಪು ಕಲ್ಲು ಮತ್ತು ಮರಳುಗಾರಿಕೆಗೆ ಹೇರಿರುವ ಕಾನೂನನ್ನ ಸರ್ಕಾರ ಸಡಿಲಗೊಳಿಸಬೇಕೆಂದು ಆಗ್ರಹಿಸಿದರು.
ಇವತ್ತು ಮರಳು ಮತ್ತು ಕೆಂಪು ಕಲ್ಲಿನ ಆ ಸರಬರಾಜನ್ನ ನಿಲ್ಲಿಸತಕ್ಕಂಥ ಪರವಾನಗಿಯನ್ನು ನೀಡದೆ ಅದನ್ನ ನಿಲ್ಲಿಸಿ ಇವತ್ತು ಕೂಲಿ ಕಾರ್ಮಿಕರಿಗೆ ಮತ್ತು ವಿಶೇಷವಾಗಿ ದುಡಿಯುವ ಕೈಗಳಿಗೆ ಕೆಲಸವಿಲ್ಲದಂತಹ ವಾತಾವರಣವನ್ನ ನಿರ್ಮಾಣ ಮಾಡಿದ್ದಾರೆ. ಕೆಂಪು ಕಲ್ಲಿನ ಆ ಕೆಲಸ ಕಾರ್ಯವನ್ನ ಮಾಡತಕ್ಕಂಥ ಸಂದರ್ಭದಲ್ಲಿ ಪರವಾನಗಿಗೆ ಹೋಗುವಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಅದನ್ನ ಗಣಿಗಾರಿಕೆಗೆ ಸೇರಿಸುವಂತಹ ವ್ಯವಸ್ಥೆಯನ್ನು ಮಾಡಿದ್ರು. ಅದರ ಪರಿಣಾಮ ಇವತ್ತು ಕೆಂಪು ಕಲ್ಲಿನ ಕೋರೆಗಳಲ್ಲಿ ಯಾವುದೇ ರೀತಿಯ ಕೆಲಸ ಕಾರ್ಯವನ್ನು ನಿರ್ವಹಿಸದಂತಹ ವಾತಾವರಣ ನಿರ್ಮಾಣ ಆಗಿರತಕ್ಕಂತಹ ಪರಿಣಾಮ 30-32ಕ್ಕೆ ರೂಪಾಯಿಗೆ ಸಿಕ್ಕಿರತಕ್ಕಂತಹ ಕೆಂಪು ಕಲ್ಲು ಇವತ್ತು 52 ರೂಪಾಯಿಗೆ ಕೊಡುವಂತಹ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಭಾರತೀಯ ಜನತಾ ಪಕ್ಷ ಆಗ್ರಹಿಸುವಂತದ್ದಿಷ್ಟೇ, ಆ ಕೆಂಪು ಕಲ್ಲಿನ ವಿಚಾರದಲ್ಲಿ ಗಣಿಗಾರಿಕೆ ವ್ಯವಸ್ಥೆಯಿಂದ ಕೆಂಪು ಕಲ್ಲನ್ನು ತೆಗಿಬೇಕು. ಇವತ್ತು ಒಂದು ಟನ್ನಿಗೆ ಸುಮಾರು 296 ರೂಪಾಯಿ ಹಾಕಿರ್ತಕ್ಕಂಥ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಬೇಕು ಅಂತಕ್ಕಂಥ ಯೋಜನೆ ಅಡಿಯಲ್ಲಿ ಭಾರತೀಯ ಜನತಾ ಪಕ್ಷ ಇವತ್ತು ಅಧಿಕಾರಿಗಳನ್ನ, ಜಿಲ್ಲಾಧಿಕಾರಿಗಳನ್ನ ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತಾ ಇದೆ. ಎರಡನೇದಾಗಿ ಸಾಂಪ್ರದಾಯಿಕ ಮರಳುಗಾರಿಕೆಯನ್ನು ಇವತ್ತು ನಿಲ್ಲಿಸತಕ್ಕಂಥ ಪರವಾನಗಿಯ ಹೆಸರಿನಲ್ಲಿ ಆ ಸಾಂಪ್ರದಾಯಿಕ ಮರಳುಗಾರಿಕೆಗೂ ಕೂಡ ಅವಕಾಶವನ್ನು ನೀಡದೆ ಇವತ್ತು ಮಳೆಗಾಲದ ಸಂದರ್ಭದಲ್ಲಿ ಆ ಹೊಯ್ಗೆಯನ್ನ ತೆಗೆಯದ ಕಾರಣಕ್ಕೋಸ್ಕರ ರೈತರಿಗೆ ಸಮಸ್ಯೆಯ ಉದ್ಭವವಾಗಿರ್ತಕ್ಕಂಥ ನೂರಾರು ಸಂಗತಿಗಳು ನಮ್ಮ ಕಣ್ಣ ಮುಂದೆ ಇದೆ. ಇವತ್ತು ಮಲೆನಾಡು ಮತ್ತು ಬಯಲು ಸೀಮೆಗೆ ಬೇರೆ ಬೇರೆ ಕಾನೂನುಗಳನ್ನು ತರಬೇಕು. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಇದನ್ನ ವೈಜ್ಞಾನಿಕವಾಗಿ ಈ ವ್ಯವಸ್ಥೆಯನ್ನ ಪರಿಗಣನೆ ಮಾಡಿ ಕಾನೂನನ್ನು ಸರಳಗೊಳಿಸಿ ದಕ್ಷಿಣ ಕನ್ನಡ ಜಿಲ್ಲೆಯ ದುಡಿಯುವ ಕೈಗಳಿಗೆ ಕೆಲಸವನ್ನು ಕೊಡಬೇಕು. ದುಸ್ತರವಾಗಿರ್ತಕ್ಕಂಥ ಬದುಕಿಗೆ ಹೊಸ ಚೈತನ್ಯವನ್ನು ಕೊಡತಕ್ಕಂಥ ಕೆಲಸ ಕಾರ್ಯವನ್ನ ಇವತ್ತು ಅಧಿಕಾರಿಗಳು ನೀಡಬೇಕು ಅಂತಕ್ಕಂಥ ಯೋಜನೆ ಅಡಿಯಲ್ಲಿ ಈ ದಿವಸದ ಪ್ರತಿಭಟನಾ ಕಾರ್ಯಕ್ರಮ ನಡೆದಿದೆ. ಮುಂದಿನ ದಿವಸದಲ್ಲಿಯೂ ಕೂಡ ಭಾರತೀಯ ಜನತಾ ಪಕ್ಷ ಜನಸಾಮಾನ್ಯರ ಬದುಕಿಗೆ ಶಕ್ತಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮತ್ತು ಸರ್ಕಾರದಿಂದ ಜನವಿರೋಧಿ ಧೋರಣೆಗಳು ನಡೆದಂತಹ ಸಂದರ್ಭದಲ್ಲಿ ಬೀದಿಗಿಳಿದು ಹೋರಾಟವನ್ನ ಮಾಡ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನೀಡುತ್ತಾ, ಈ ರೀತಿಯ ಧೋರಣೆಗಳನ್ನು ಬಿಟ್ಟು ಎರಡು ಕಲ್ಲು ಮತ್ತು ಮರಳುಗಾರಿಕೆಯ ಕಾನೂನನ್ನು ಸಡಿಲಗೊಳಿಸಿ ಮುಕ್ತ ಅವಕಾಶವನ್ನ ಎರಡು ಕಲ್ಲು ಮತ್ತು ಮರಳುಗಾರಿಕೆಗೆ ಅವಕಾಶವನ್ನು ಕೊಡಬೇಕು ಅನ್ನುವಂತಹ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ, ಇವತ್ತು ದಿವಾಳಿಯ ಅಂಚಿನಲ್ಲಿರ್ತಕ್ಕಂಥ ಈ ಸರ್ಕಾರಕ್ಕೆ ಈ ರೀತಿಯ ಬಡವರ ಹೊಟ್ಟೆಗೆ ಹೊಡೆಯುವಂತಹ ವ್ಯವಸ್ಥೆಯನ್ನು ಮಾಡಬಾರದು. ಇದಕ್ಕೆ ಮುಂದಿನ ದಿವಸದಲ್ಲಿ ಈ ವಿಚಾರದಲ್ಲಿ ಮತ್ತೆ ಕಾನೂನನ್ನು ಸಡಿಲಗೊಳಿಸಿ ವ್ಯವಸ್ಥೆಯನ್ನ ಮಾಡದಿದ್ರೆ ಇನ್ನಷ್ಟು ಉಗ್ರ ರೀತಿಯ ಹೋರಾಟವನ್ನ ಭಾರತೀಯ ಜನತಾ ಪಕ್ಷ ಮಾಡ್ತದೆ.
ಬಿಜೆಪಿ ಮಂಡಲ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ರವಿ ರೈ ಪಜೀರು ಮಾತನಾಡಿ, ಕೆಂಪು ಕಲ್ಲು ತೆಗೆಯಲು 3Aಯಲ್ಲಿ ಪರವಾನಗಿ ಪಡೆಯಲು ತುಂಬಾ ಕಷ್ಟ ಇದೆ. ಪರವಾನಗಿ ಸಿಗಬೇಕಾದ್ರೆ ಉದ್ಯಮಿಯು 50 ಸೆನ್ಸ್ ಜಮೀನಿನಲ್ಲಿ ಸುಮಾರು 2000 ಮೆಟ್ರಿಕ್ ಟನ್ ಕೆಂಪು ಮುರ ಇಟ್ಟಿಗೆ ಸಿಗಬಹುದೆಂಬ ಅಂದಾಜು ಲೆಕ್ಕ ಅಧಿಕಾರಿಗಳಿಗೆ ನೀಡಿ ಅದಕ್ಕೆ ಸುಮಾರು 70% ಅಂದ್ರೆ 50 ಸೆನ್ಸ್ ಜಾಗಕ್ಕೆ 3.75 ಲಕ್ಷ ರೂಪಾಯಿಗಳನ್ನ ಮುಂಗಡವಾಗಿ ಪಾವತಿಸಬೇಕಾಗ್ತದೆ. ಇಷ್ಟೊಂದು ಹಣ ಮತ್ತು ಸಂಬಂಧಪಟ್ಟ ದಾಖಲೆ ಒದಗಿಸಲು ತುಂಬಾ ಕಷ್ಟ ಮತ್ತು ಅದಕ್ಕೆ ಸಾಕಷ್ಟು ಸಮಯ ವ್ಯಯವಾಗ್ತದೆ. ಇಷ್ಟೆಲ್ಲ ಮಾಡಿಯೂ ಆ ಜಾಗದಲ್ಲಿ ಗುಣಮಟ್ಟದ ಮುರ ಇಟ್ಟಿಗೆ ಸಿಗದಿದ್ರೆ ಕೋರೆ ಉದ್ಯಮಿ ನಷ್ಟ ಅನುಭವಿಸ್ತಾನೆ. ಸರ್ಕಾರವು ಕಾರ್ಮಿಕರ ಅನ್ನದ ಬಟ್ಟಲಿಗೆ ಹಾಕಿರುವ ಕಲ್ಲನ್ನ ಶೀಘ್ರವೇ ತೆರವುಗೊಳಿಸಬೇಕೆಂದು ಅವರು ಆಗ್ರಹಿಸಿದರು.
ಈ ವಿಷಯನು ಕರಿನ ಒಂದು ವರ್ಷದ ದುಂಬು ರಾಜ್ಯ ಸರ್ಕಾರದ ಎದುರು ದಕ್ಷಿಣ ಕನ್ನಡ ಜಿಲ್ಲೆದ ಕೆಂಪು ಇಟ್ಟಿಗೆದ ಸಂಘಟನೆದ ವತಿಯಿಂದ ಎಂಕ್ಲ ಮನವಿ ಸಲ್ಲಿಸನಗ ನೆಕ್ಕ್ ಒವ್ವೇ ರೀತಿಯ ಸಕಾರಾತ್ಮಕವಾದ ಸ್ಪಂದನೆ ಕೊರೊಂದಿತ್ತಿನ ಕಾರಣ ಮೂಲು ಅಕ್ರಮವಾದ ಪಂಡ ಐಕ್ ಪರವಾನಗಿ ಇಜ್ಜಂದ ಸ್ಥಿತಿಡ್ ಕೆಂಪು ಕಲ್ಲು ಪೋಪುನಂಚಿನ ಸ್ಥಿತಿಕ್ ನಮ ಪೋದು ಎತ್ತಿಯ. ಇನಿತ ದಿನ ದಾನೆ ಪಂಡ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಇಲಾಖೆದಕುಲು ಮಾತ ಕಟ್ಟುನಿಟ್ಟಿನ ಕ್ರಮ ದೆತೊನ್ನ ಪೊರ್ತುಡು ಕೆಂಪುಗಲ್ಲದ ಪರವಾನಗಿ ಇಜ್ಜಂದಕ್ಲು ಏರ್ಲ ಕೆಂಪುಗಲ್ಲು ಕೊನೆಯರ ಬಲ್ಲಿ ಒಂದಿತ್ತಿನ ಕಾರಣ ಇನಿಯಕ್ಲ ಜೀವನವು ಭಾರಿ ಕಷ್ಟ ಆತದೆ. ಕೆಂಪುಗಲ್ಲದ ದಾಯ ಬಂದಾತದೆ 3A ಪರವಾನಗಿ 50 ಸೆಂಟ್ಸ್ ಜಾಗಡೆ 3Aದ ಪರ್ಮಿಷನ್ ತೆಗೆದುಕೊಂಡ ಕಂದಾಯ ಇಲಾಖೆಯಲ್ಲಿ ನಮಬಹುದು ಐಕೆ ಒಂಜಿ ಪ್ಲಾಟಿಂಗ್ ನಕ್ಷೆ ಬರ್ತದೆ. ಐಕೆ ಬೋಡಪತ್ತಿನ ಡಾಕ್ಯುಮೆಂಟ್ ನಮ್ಮ ಗಣಿ ಇಲಾಖೆಗೆ ಸಲ್ಲಿಸಾಯಿನ ಪೊರ್ತುಡು ಗಣಿ ಇಲಾಖೆಯಲ್ಲಿ ಆ ಜಾಗಕ್ಕೆ ಬರ್ತದೆ. ಸ್ಥಳ ಪರವಾನಗಿ ಕೊರೊಡುನಾಂಡ ನಮಕಿಪ್ಪುನಂಚಿನ ರಾಯಲ್ಟಿ ಒಂಜಿ ಟನ್ನಿಗೆ 282 ರೂಪಾಯಿ ಪಂಡ ಸುಮಾರು 2000 ಮೆಟ್ರಿಕ್ ಟನ್ ಆ ಒಂಜಿ ಜಾಗದ ಇಪ್ಪುನಂದು ಅಂದಾಜಿಸಾಯಿನಾಂಡ ಐತ 70% ಪಂಡ 3,75,000 ರೂಪಾಯಿ ಮುಟ್ಟ ನಮ್ಮ ಅಡ್ವಾನ್ಸ್ ಆದ್ ಗಣಿ ಇಲಾಖೆಗೆ ಕಟ್ಟಡವು ಲಕ್ಷಾಂತರ ರೂಪಾಯಿ ಆಯ್ತು ಖರ್ಚಾದಿಪ್ಪುಂಡು. ಐದು ಬುಕ್ಕ ಅಲ್ಪ ಒವ್ವೇ ರೀತಿಯ ಉತ್ತಮ ಗುಣಮಟ್ಟದ ಕೆಂಪು ಕಲ್ಲು ಸಿಕ್ಕಿಜಿಂದ ಏನಿಲ್ಲ ಕೆಂಪು ಕಲ್ಲು ದೆಪ್ಪರೆ ಸಾಧ್ಯ ಸ್ಥಿತಿ ಮತ್ತೆ ಕ್ರಿಯೆ ಪರ್ಮಿಷನ್ ಇದ್ದಾಗ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಮೆರಿಕದಲ್ಲ ಎಂಕ್ಲ ದಕ್ಷಿಣ ಕನ್ನಡ ಜಿಲ್ಲೆದ ಕೆಂಪು ಕಲ್ಲದ ಒಂಜಿ ಯೂನಿಯನ್ ವತಿಯಿಂದ ಸರ್ಕಾರ ಕಳೆದ ಒಂಜಿ ವರ್ಷ ಈ ಸರಳೀಕರಣ ಮಲ್ತುಕೊಡು 3A permission ಎಂಕ್ಲೆಗ್ ಈ ವ್ಯವಹಾರ ಮಲ್ಪರೆ ಸಹಕಾರ ಮಲ್ಪೊಡು. ಎಂಕ್ಲ ಒವ್ವೇ ರೀತಿಯ ಅಕ್ರಮವಾದ ಮಲ್ಪುಜ, ಸಕ್ರಮವಾದ ಮಲ್ಪರೆ ಅವಕಾಶ ಮಲ್ತುಕೊರೊಡು. ಎಲ್ಲೋ ಸರಿ ಹೋದು ಎಂಕ್ಲ ಗಣಿ ಸಚಿವರಿಗಾಗಿಪ್ಪು, ಗೊತ್ತಾ ಉಸ್ತುವಾರಿ ಸಚಿವರಿಗಾಗಿಪ್ಪು, ಐಕ್ ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ ಮಲ್ತೊಂದಿತ್ತ. ಐಕ್ ಒವ್ವೇ ರೀತಿಯಲ್ಲ ಅಕ್ಲು ಕ್ರಮ ಸ್ಥಿತಿಗತಿಗೆ ಇಡೀ ಮೊತ್ತ ಜನಸಾಮಾನ್ಯರಿಗೆ ಕಷ್ಟ ಆಗ್ತದೆ. ಎಂಟೆಲ್ಲ ಈತ ಬೇಡಿಕೆ ಪಟ್ಟ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಪ್ರತಿ ಒಂಜಿ ತಾಲೂಕು ಮಟ್ಟಡು ಇಡೀ ಮಾತ ಕೂಲಿ ಕಾರ್ಮಿಕರೇ, ಕಟ್ಟಡ ಕಾರ್ಮಿಕರೇ, ಜನಸಾಮಾನ್ಯರು ಪೂರ ಸೇರಿದು ಪ್ರತಿಭಟನೆ ಮಾಡುವ ಉದ್ದೇಶದ ಪಟ್ಟ ಏಕೆಂದರೆ ಕಾನೂನಾತ್ಮಕವಾದ ರೀತಿಯಲ್ಲಿ 3A permission ಸರಳೀಕರಣವಾದ ಮತ್ತು ಈ ಉದ್ಯಮವನ್ನು ಪ್ರೋತ್ಸಾಹ ಮಾಡುತ್ತದೆ. ಮುಕ್ತ ಜನಸಾಮಾನ್ಯರಿಗೆ ಜೀವನೋಪಾಯದ ಉದ್ಯೋಗವನ್ನು ಹೊಂದಿಕೊಳ್ಳುವುದು ಈ ರಾಜ್ಯ ಸರ್ಕಾರದ ಮಿತಿಯಲ್ಲ ವಿನಂತಿ ಮಾಡುವುದಿಲ್ಲ. ಆರ್ಥಿಕ ವ್ಯವಸ್ಥೆಗೆ ಅಲ್ಲೋಲಕಲ್ಲೋಲ ಆಗ್ಬೋದು. ಏನಿಲ್ಲ ಕೆಲಸಕ್ಕೆ ಕೆಲಸಕ್ಕೆ ಬೀದಿ ಬದಿ ವ್ಯಾಪಾರಕ್ಕೆ ಕಷ್ಟ ಆಗ್ತದೆ. ರಿಕ್ಷಾದಾಗಿ ಅಂಗಡಿಯಾಗಿ ಪ್ರತಿಯೊಬ್ಬರಿಲ್ಲ ಈ ರೀತಿಯ ತೊಂದರೆ ಆಗೋದು. ಏನು ಕೂಡಲೇ ರಾಜ್ಯ ಸರ್ಕಾರ ಆಗಿತ್ತು, ಮುಕ್ತ ಉಸ್ತುವಾರಿ ಸಚಿವರಾಗಿತ್ತು, ಅದನ್ನೇ ನಮ್ಮ ಕ್ಷೇತ್ರದ ಒಂಜಿ ರಾಜ್ಯ ಸರ್ಕಾರದ ಎಡ್ಡೆ ಉದ್ಯೋಗಿ ಹೆಚ್ಚಿನ ಮುಕ್ತ ವಿಧಾನಸಭಾದ ಅಧ್ಯಕ್ಷರಿಂದ ಎಲ್ಲ ಕೆಲವಾರು ಸಾಧ್ಯಬೋದು ಈ ವಿಷಯದ ಬಗ್ಗೆ ಮನವರಿಕೆ ಮಾಡಿಲ್ಲ. ಕರಿನ ಒಂಜಿ 15 ದಿನದ ಕೆಡಿಪಿ ಸಭೆಗೆ ಏನು ಚರ್ಚೆ ಮಾಡಿದ ನಿಮಗೆ ಅವಕಾಶ ಬಂದು ಅಂತಾರೆ. ಆಗ ಕೆಡಿಪಿ ಸಭೆ ಆಗಿರೋದ್ರಿಂದ ಬೆಂಗಳೂರು ಸಭೆ ನಿರ್ಮಾಣ ಮಾಡಿದ್ದಾರೆ. ಬೆಂಗಳೂರು ಗಣಿ ಸಚಿವರನ್ನ ಒಂದು ಉಪಸ್ಥಿತಿ ಅಂಚನೆ ಉಸ್ತುವಾರಿ ಸಚಿವರನ್ನ ಒಂಜಿ ಉಪಸ್ಥಿತಿ ಅಲ್ಪ ಸಭೆ ಮಾಡ್ತೇವೆ. ಆಗ ಆ ಸಭೆಗೆ ಒಮ್ಮೆ ರೀತಿಯವರನ್ನ ನಿರ್ಣಯ ತೆಗೆದಂತೆ ಇಡೀ ಭಾರಿ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಈ ಒಂದು ಪ್ರತಿಭಟನೆ ಮುಖಾಂತರ ನಮ್ಮ ರಾಜ್ಯ ಸರ್ಕಾರ ಇಂಚಿ ಕಣ್ಣಲ್ಲಿ ತೂದು ಮುಂದೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನಸಾಮಾನ್ಯರಿಗೆ ಈ ಒಂದು ವ್ಯವಹಾರ ಬರ್ತದೆ. ಅಗ್ಲ ನುಪ್ಪುದ ಮಟ್ಟದಲ್ಲಿ ಮಾಡ್ತಾ ಕಲ್ಲು ತೆಗೆದು ಅಗ್ಲಿಗೆ ನುಪ್ಪು ವ್ಯವಸ್ಥೆ ಮಾಡ್ತವರು, ಅಗ್ಲಿಗೆ ಉದ್ಯೋಗ ಕೊಡಲು ಎಷ್ಟು ಅಕ್ರಮ ಮಾಡ್ತೀಯ ಸಕ್ರಮವಾದ ಮಕ್ಕಳಿಗೆ ಅವಕಾಶ ಮಾಡ್ತಾರೆ.
ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಮತ್ತು ಕ್ಷೇತ್ರಾಧ್ಯಕ್ಷರಾದ ಜಗದೀಶ್ ಆಲ್ವ ಕುವೆತ್ತಬೈಲು ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಮೂಲಭೂತವಾಗಿ ಇವತ್ತು ಕೆಂಪು ಕಲ್ಲು ಮತ್ತು ಮರಳು ಏನು ಕಳೆದ ಕೆಲವಾರು ದಿನಗಳ ಹಿಂದೆ ಅವ್ಯಾಹತವಾಗಿ ಮಧ್ಯರಾತ್ರಿ ಕಾನೂನು ಬಾಹಿರವಾಗಿ ಮರಳು ಸಾಗಣೆ ಆದರೂ ಕೂಡ ಅದರ ಹಂಚಿಕೊಳ್ಳಲು ಸಾಧ್ಯವಿಲ್ಲದೆ ಇರತಕ್ಕಂಥ ಇಲಾಖೆ ಇವತ್ತು ಕಾನೂನಾತ್ಮಕವಾಗಿ ಎಲ್ಲ ರೀತಿಯಾದ ದಾಖಲೆಯನ್ನು ಇಟ್ಟುಕೊಂಡು ಏನು ನಮ್ಮ ಕೆಂಪುಕಲ್ಲು ಆ ಒಂದು ಗೋಡೆಯಲ್ಲಿ ಕೆಲಸ ಮಾಡತಕ್ಕಂಥ ಅದರ ಮಾಡಿಸುವಂತಹ ಮಾಲಕರು, ಅಲ್ಲಿ ಕೆಲಸ ಮಾಡತಕ್ಕಂಥ ಕೂಲಿ ಕಾರ್ಮಿಕರು, ಜೊತೆಗೆ ಹೊಯ್ಗೆ ಇದು ಎರಡೂ ಕೂಡ ಬಹಳ ಅಗತ್ಯವಾದಂತಹ ಸಾಮಗ್ರಿಗಳು. ಒಂದು ಮನೆಯನ್ನು ಕಟ್ಟಬೇಕು ಅಂತಾದ್ರೆ ಹೊಯ್ಗೆ ಮತ್ತು ಕೆಂಪು ಕಲ್ಲು ಸಾಧ್ಯವೇ ಇಲ್ಲ. ಆ ರೀತಿಯಾದ ಪರಿಸ್ಥಿತಿ ಇವತ್ತು ಸರ್ಕಾರ ನಮಗೆ ತಂದೊಡ್ಡಿದೆ.
ಹಿರಿಯ ಮುಖಂಡರಾದ ಟಿಜಿ ರಾಜಾರಾಮ್ ಭಟ್, ಸೀತಾರಾಮ ಬಂಗೇರ, ಲಲಿತಾ ಸುಂದರ್, ಸಂತೋಷ್ ಕುಮಾರ್ ರೈ ಬೋಳಿಯಾರ್, ಮಂಗಳೂರು ಮಂಡಲದ ಉಪಾಧ್ಯಕ್ಷರುಗಳಾದ ರವಿಶಂಕರ್ ಸೋಮೇಶ್ವರ, ಸುರೇಶ್ ಆಲ್ವಾ ಸಾಂತ್ಯಗುತ್ತು, ಸುಮನಾ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿಗಳಾದ ಮೋಹನ್ ರಾಜ್ ಕೆಆರ್, ದಯಾನಂದ ತೊಕ್ಕೊಟ್ಟು, ಕಾರ್ಯದರ್ಶಿ ರಮೇಶ್ ಬೆದ್ರುಳಿಕೆ, ಮಂಡಲ ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಮಾಧವಿ ಉಳ್ಳಾಲ್, ಯುವ ಮೋರ್ಚಾದ ಜಿಲ್ಲಾ ಉಪಾಧ್ಯಕ್ಷರಾದ ನಿಶಾಂತ್ ಪೂಜಾರಿ, ಮಂಡಲ ಅಧ್ಯಕ್ಷರಾದ ಮುರಳಿ ಕೊಣಾಜೆ, ಕೋಟೆಕಾರ್ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ದಿವ್ಯಾ ಸತೀಶ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಉದಯಕುಮಾರ್ ಶೆಟ್ಟಿ, ಸೋಮೇಶ್ವರ ಪುರಸಭಾ ಸದಸ್ಯರಾದ ಮನೋಜ್ ಕಟ್ಟೆಮನೆ, ಸಪ್ನಾ ಶೆಟ್ಟಿ, ಹರೀಶ್ ಕುಂಪಲ, ಪ್ರಮುಖರಾದ ಜಯಶ್ರೀ ಕರ್ಕೇರ, ಸತೀಶ್ ಕರ್ಕೇರ, ಮನೋಜ್ ನಾನ್ಯ, ಹೇಮಂತ್ ಶೆಟ್ಟಿ, ಹರೀಶ್ ಅಂಬ್ಲಮೊಗರು, ಧನಲಕ್ಷ್ಮಿ ಗಟ್ಟಿ, ಜೀವನ್ ಕುಮಾರ್ ಕೆರೆಬೈಲು ಮೊದಲಾದವರು ಉಪಸ್ಥಿತರಿದ್ದರು. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ 3 ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ 5 ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು 5 ನಿಮಿಷ, ಫಾದರ್ ಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ ಕಾಲೇಜು 5 ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ 5 ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊಣಾಜೆಯಿಂದ 15 ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ 20 ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ 10 ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ 15 ನಿಮಿಷ, ಮಂಗಳೂರು ನಗರ ಕೇವಲ 15 ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.